ಹೋಮ ಮಾಡಿ ಇಟ್ಟಿಗೆಯನ್ನು ಸಹ ಇಟ್ಟಿದ್ದೇವೆ. ಅದನ್ನು ಅವರು ಮನೆಯಲ್ಲಿಟ್ಟು ಪೂಜೆ ಮಾಡಿದ್ರೆ ಖಂಡಿತವಾಗೂ ಅವರಿಗೆ ಒಂದು ವರ್ಷದೊಳಗಡೆ ಮನೆ ಕಟ್ಟುವ ಭಾಗ್ಯ ಬರುತ್ತೆ. ಆ ಒಂದು ಕಪ್ಪು ದಾರದಲ್ಲಿ 8 ಗಂಟನ್ನು ಹಾಕಿರ್ತೇವೆ. ಅಷ್ಟ ದಿಕ್ಕಿನಿಂದನೂ ಆತನ ರಕ್ಷಣೆ ಮಾಡೋದಕ್ಕೋಸ್ಕರ. ನಿಂಬೆಹಣ್ಣಿನ ಥರ ದೃಷ್ಟಿ ಅವ್ರಿಗೆ ಮಾಟ ಮಂತ್ರ ಅಥವಾ ಬೇರೆ ಏನೇ ಒಂದು ದೃಷ್ಟಿ ಇದ್ರೂ ಸಹ ನಾವು ಇಲ್ಲಿ ನಿವಾರಣೆ ಮಾಡ್ತೇವೆ. ಅದು ತುಂಬ ಶಕ್ತಿಯುತವಾಗಿರುತ್ತೆ, ಪವರ್ ಆಗಿರುತ್ತೆ. ಅದಕ್ಕೆ ರಿಸಲ್ಟು ಸಹ ಭಕ್ತಾದಿಗಳು ಕೊಡ್ತಾ ಇದ್ದಾರೆ ನಮಗೆ.
ನನ್ಗೆ ಅಷ್ಟಮ ಶನಿ ನಡೀತೈತೆ 2 ವರ್ಷ. ಸೊ ಅದನ್ನಿಂಕ ಬಂದಿದ್ದೀನಿ, ಅದ್ಲಿಂಕ ರಿಲೀಫ್ ಆಗಲಿ ಅಂತ. ಒಳ್ಳೇದು ನಡ್ತೈತೆ ಅಂತ ಅನಿಸ್ತೈತೆ. ಬರೋರ್ಗೆ ಎಲ್ಲರೂ ಬರಲಿ, ಎಲ್ಲರಿಗೂ ಒಳ್ಳೇದು ನಡ್ತೈತೆ ಅಷ್ಟೇ.
ನಮಸ್ಕಾರ, ನಾನು ಅರುಣೋದಯ ಗುರುಜಿ. ಅಷ್ಟ ಶನೇಶ್ವರ ದೇವಸ್ಥಾನ ಪಂಚಾಕ್ಷಿಪುರಂ, ಇದು hosur. ಹೊಸೂರಿನಿಂದ ಡಗ್ನಿಕೋಟೆ ಹೋಗೋ ಮಾರ್ಗದಲ್ಲಿ ಈತನ ದೇವಸ್ಥಾನದಲ್ಲಿ ನಿಂಬೆಹಣ್ಣಿನ ಥರ ದೃಷ್ಟಿ ಯಾಕೆ ತೆಗೆಸ್ಕೊಳ್ಳೋದು ಅಂತಂದರೆ, ಅದು ಬಂದು ಅವ್ರಿಗೆ ಮಾಟ ಮಂತ್ರ ಅಥವಾ ಬೇರೆ ಏನೇ ಒಂದು ದೃಷ್ಟಿ ಇದ್ದರೂ ಸಹ ನಾವು ಇಲ್ಲಿ ನಿವಾರಣೆ ಮಾಡ್ತೇವೆ. ಅದು ತುಂಬ ಶಕ್ತಿಯುತವಾಗಿರುತ್ತೆ, ಪವರ್ ಆಗಿರುತ್ತೆ. ಅದಕ್ಕೆ ರಿಸಲ್ಟು ಸಹ ಭಕ್ತಾದಿಗಳು ಕೊಡ್ತಾ ಇದ್ದಾರೆ ನಮಗೆ. ಮತ್ತು ಇನ್ನೊಂದು ವಿಶೇಷವಾಗಿ ನಾವು ಅದಕ್ಕೆ ದೇವರ ಪಾದಕ್ಕೆ ಇಟ್ಟು ನಾವು ನಿಂಬೆಹಣ್ಣನ್ನು ನಾವು ಮಂತ್ರ ಜಪ ಮಾಡಿ ಅದಕ್ಕೆ ವಿಶೇಷವಾಗಿ ಶಕ್ತಿಯನ್ನು ಕೊಟ್ಟಿರ್ತೇವೆ. ಆದ್ದರಿಂದ ಬರುವ ಭಕ್ತರಿಗೆ ಅವರು ನಾವು ಅವರ ದೃಷ್ಟಿಯನ್ನು ತೆಗೆದಾಗ ಅವರು ನಮಗೆ ರಿಸಲ್ಟ್ ಕೊಡ್ತಾ ಇದ್ದಾರೆ, 100ಕ್ಕೆ 100 ರಿಸಲ್ಟ್ ಕೊಡ್ತಾ ಇದ್ದಾರೆ. ಅದಕ್ಕೆ ಶಕ್ತಿಯುತವಾದ ದೇವರ ಒಂದು ಆಶೀರ್ವಾದ ಇರುತ್ತೆ. ಇದು ನಮ್ಮ ದೇವಸ್ಥಾನದಲ್ಲಿ ಅಷ್ಟ ಶನೇಶ್ವರ ದೇವಸ್ಥಾನದಲ್ಲಿ ನಾವು ಹೋಮ ಮಾಡಿ ಇಟ್ಟಿಗೆಯನ್ನು ಸಹ ಇಟ್ಟಿದ್ದೇವೆ. ಈ ಇಟ್ಟಿಗೆ ವಿಶೇಷವಾಗಿ ನಾವು ಹೋಮ ಮಾಡಿ ಮತ್ತು ಬರುವ ಯಾರು ವಿಶೇಷವಾಗಿ ಮನೆ ಕಟ್ಟೋಕ್ಕಾಗದೇ ಇರೋಂಥ ವ್ಯಕ್ತಿ, ಆ ಒಂದು ಆಸೆ ಇರುತ್ತೆ, ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ವಿಶೇಷವಾಗಿ ಅವರು ನಾವು ಒಂದು ಮನೆಯನ್ನು ಕಟ್ಟಬೇಕು, ನನಸು ಒಂದು ಗೂಡು ಕಟ್ಟಬೇಕು ಅಂತ ಹೇಳಿ ಅಂಥವ್ರಿಗೂ ಸಹ ನಾವು ಹೋಮ ಮಾಡಿ ನಾವು ಒಂದು ಇಟ್ಟಿಗೆಯನ್ನು ಸಂಕಲ್ಪ ಮಾಡಿ ಕೊಡ್ತೇವೆ. ನಮ್ಮ ದೇವಸ್ಥಾನದಲ್ಲಿ ಅಷ್ಟಶನೇಶ್ವರ ದೇವಸ್ಥಾನದ ಸಾನ್ನಿಧ್ಯದಲ್ಲಿ ದೊರೆಯುತ್ತೆ. ಅದನ್ನು ಅವರು ಮನೆಯಲ್ಲಿಟ್ಟು ಪೂಜೆ ಮಾಡಿದ್ರೆ ಖಂಡಿತವಾಗೂ ಅವರಿಗೆ ಒಂದು ವರ್ಷದೊಳಗಡೆ ಮನೆ ಕಟ್ಟುವ ಭಾಗ್ಯ ಬರುತ್ತೆ, ಮನೆ ಕಟ್ಟುವ ಭಾಗ್ಯ ಬರುತ್ತೆ. ಇನ್ನು ಮತ್ತೆ ಕೆಲವರು 3 ವರ್ಷ ಆಗಿರುತ್ತೆ ಮನೆ ಕಟ್ಟಿ ಅರ್ಧಕ್ಕೆ ನಿಂತೋಗಿರುತ್ತೆ, ವಿಶೇಷವಾಗಿ ಅರ್ಧಕ್ಕೆ ನಿಂತೋಗಿರುತ್ತೆ. ಅಂಥವರು ಸಹ ಇಟ್ಟಿಗೆಯನ್ನು ತೆಗೆದುಕೊಂಡೋಗಿ ಮನೆಯಲ್ಲಿಟ್ಟು ಪೂಜೆ ಮಾಡಿ ಸಂಕಲ್ಪ ಮಾಡಿದರೆ, ಪೂಜೆ ಮಾಡಿದರೆ ಅವ್ರಿಗೆ ವಿಶೇಷವಾಗಿ ಒಂದು ವರ್ಷದೊಳಗಡೆ ಮನೆ ಕಟ್ಟೋ ಯೋಗ ಸಿಗುತ್ತೆ. ಕಪ್ಪು ದಾರ, ಅದು ಬನ್ನಿ ಮರ. ಅದು ವಿಶೇಷವಾಗಿ ಇದನ್ನು ದಸರಾ ಟೈಮಲ್ಲಿ ಮತ್ತು ವಿಶೇಷವಾಗಿ ಶನೇಶ್ವರ ದೇವಸ್ಥಾನ, ಶಿವನ ದೇವಸ್ಥಾನದ ಸಾನ್ನಿಧ್ಯದಲ್ಲಿ ಮಾತ್ರನೇ ನಿಮಗೆ ಬನ್ನಿ ಮರ ಸಿಗೋದು. ಆ ಮರಕ್ಕೆ ಕಟ್ಟುವ ವಿಶೇಷತೆ ಏನಂದರೆ, ಅಷ್ಟ ಶನೇಶ್ವರನಿಗೆ ಆತನಿಗೆ ಕಪ್ಪು ವಸ್ತ್ರಗಳು ಆಗಿರ್ಬೋದು, ದಾರ ಆಗಿರ್ಬೋದು, ಎಲ್ಲವೂ ವಿಶೇಷವಾಗಿರುತ್ತೆ. ಆ ಒಂದು ಕಪ್ಪು ದಾರದಲ್ಲಿ 8 ಗಂಟನ್ನು ಹಾಕಿರ್ತೇವೆ ಅಷ್ಟ ದಿಕ್ಕಿನಿಂದನೂ ಆತನ ರಕ್ಷಣೆ ಮಾಡೋದಕ್ಕೋಸ್ಕರ. ಅದು ನಮ್ಮ ಬರುವ ಭಕ್ತರು ಮನಸ್ಸಿನಲ್ಲಿ ಏನು ಕೋರಿಕೆ ಇರುತ್ತೆ ಅವರ ಆಸೆಗಳನ್ನೆಲ್ಲ ನೆರವೇರಿಸ್ಕೊಡುತ್ತೆ. ಇಲ್ಲಿ ಮಕ್ಕಳ ಭಾಗ್ಯ ಆಗಿರ್ಬೋದು, ಕಂಕಣ ಬಲ ಆಗಿರ್ಬೋದು, ಆರೋಗ್ಯದ್ದು ಮತ್ತು ವಿಶೇಷವಾಗಿ ಕೆಲವೊಬ್ಬರು ಆಸ್ಪತ್ರೆಗೆ ಹೋಗಿ ವಾಸಿ ಆಗದೆ ಇರುವಂಥವ್ರು ನಮ್ಮ ದೇವಸ್ಥಾನಕ್ಕೆ, ನಮ್ಮ ಶನೇಶ್ವರ ದೇವಸ್ಥಾನ, ಅಷ್ಟ ಶನೇಶ್ವರ ದೇವಸ್ಥಾನಕ್ಕೆ ಬಂದು ಆತನಿಗೆ ಒಂದು ದಾರವನ್ನು ಕಟ್ಟಿದರೆ ವಿಶೇಷವಾಗಿ ಅವ್ರಿಗೂ ಒಂದು ಒಳ್ಳೆಯದನ್ನು ಮಾಡಿಕೊಡ್ತಾ ಇದೆ. ತಗಡು ಅಂದರೆ ಅದು ಬಂದು ಹಿಂದಿನ ಕಾಲದಲ್ಲಿ ಅವರ ಸಮಸ್ಯೆಗಳೇನಿದೆ, ಅವ್ರದ್ದು ಬೇರೆ ಒಂದು ಕೆಲಸದ ವಿಚಾರ, ಜಮೀನು ವಿಚಾರ, ಆಸ್ತಿ ವಿಚಾರ, ಮತ್ತು ಕೋರ್ಟ್ದು, ಮತ್ತು ಬೇರೆ ಏನೇ ಅವ್ರದ್ದು ಸಮಸ್ಯೆಗಳಿದ್ರು ಸಹ ಅದನ್ನೆಲ್ಲ ಪತ್ರದಲ್ಲಿ ಬರೆದು ಆ ಸ್ವಾಮಿಯ ಪಾದಕ್ಕೆ ಇಟ್ಟು ಆತನ ಮುಖಾಂತರ ನಾವು ಆ ಮರದಲ್ಲಿ ಇದು ಮಾಡಿದ್ರೆ ಅದು ಸಹ ಅವರಿಗೆ ಒಂದು ವಿಶೇಷವಾಗಿ ಒಂದು ತಿಂಗಳಲ್ಲಿ ಅಥವಾ 15 ದಿವಸದಲ್ಲಿ ವಿಶೇಷವಾಗಿ ಅವರಿಗೆ ರಿಸಲ್ಟ್ ಕೊಡ್ತಾ ಇದೆ. ನಮಗೆ ಬಂದು ಹೇಳ್ತಾ ಇದ್ದಾರೆ ಭಕ್ತರು, ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ಇದು ಬಂದು ಸದಾಭಸ್ಮ. ಯಾಕೆಂದರೆ ಕೆಲವರಿಗೆ ಮನೆಯಲ್ಲಿ ದೋಷ ಸಮಸ್ಯೆ ಅನ್ನೋದಿರಿದ್ದಾಗ ನಾವು ಅದಕ್ಕೆ ಸದಾಭಸ್ಮ ಅಂತ ಬರುತ್ತೆ, ವಿಭೂತಿ, ಅದು ಶಿವನ ಒಂದು ಇದು ಸಂಕೇತ. ಆ ವಿಭೂತಿಯನ್ನು ನಾವು ಮಂತ್ರ ಮಾಡಿ ಅದನ್ನು ಅವರಿಗೆ ಆ ತೀರ್ಥದಲ್ಲಿ ಹಾಕಿ ಕೊಡ್ತೀವಿ. ಅವರು ಅದು ಮನೆಯ ಸಿಂಪಡಣೆ ಮಾಡಿದ್ರೆ ಅದು ಏನಾದರೂ ಒಂದು ದೃಷ್ಟಿ ಇದ್ರೂ ಸಹ ನಿವಾರಣೆ ಆಗುತ್ತೆ. ಕಪ್ಪು ಕಾಯಿ, ವಿಶೇಷವಾಗಿ ಅಷ್ಟಶನೇಶ್ವರನಿಗೆ ಕಪ್ಪು ಬಟ್ಟೆ ಇಷ್ಟ. ಆ ಕಪ್ಪು ಕಾಯಿ ದೇವಸ್ಥಾನದ ಸ್ವಾಮಿ ಪಾದಕ್ಕೆ ಇಟ್ಟು ಕೊಡ್ತೇವೆ. ಅವರು ಆ ಕಾಯನ್ನು 9 ವಾರ, ವಿಶೇಷವಾಗಿ ಜಾತಕದಲ್ಲಿ ದೋಷ, ಅಷ್ಟಮ ಶನಿ, ಪಂಚಮ ಶನಿ, ಸಾಡೆ ಸಾತ್ ಶನಿ, ಈ ಶನಿ ನಡೆಯುವಾಗ ಅವರು ಶನಿವಾರ ಬಂದು ಆ ಕಾಯನ್ನು ಕಟ್ಟಿದರೆ 9 ವಾರ 9 ಕಾಯಿ ಕಟ್ಟಬೇಕಾಗುತ್ತೆ. ಮೊದಲಿಗೆ ಒಂದು ಕಾಯಿ ಕಟ್ಟಿದರೆ ಅದು ಪ್ರತಿಯೊಂದು ಪ್ರತಿಫಲವನ್ನು ಸೂಚನೆ ಕೊಡುತ್ತೆ. ಶನಿ ದೋಷ ಗ್ರಹ ನಿವಾರಣೆ ಆಗುತ್ತೆ. ಇದು ನಾವು ಶ್ರೀಚಕ್ರ, ಅದರಲ್ಲಿ ಶ್ರೀಚಕ್ರದಲ್ಲಿ ಗವೆಗಳಿರುತ್ತೆ 25. ಆ ಗವೆಯ ಮುಖಾಂತರ ಅವರಿಗೆ ಆಗುಹೋಗುಗಳು, ಅವ್ರದ್ದು ಜಮೀನು ವಿಚಾರ ಆಗಿರಬಹುದು, ಅಥವಾ ಕೋರ್ಟ್ ಕೇಸ್ ಆಗಿರ್ಬೋದು, ಮಕ್ಕಳ ಫಲದ್ದಾಗಿರ್ಬೋದು, ಜಾತಕದ್ದಾಗಿರ್ಬೋದು, ಯಾವುದೇ ಒಂದು ಪರಿಹಾರ ಸಮಸ್ಯೆ ಇದ್ರೂ ಕೂಡ ನಾವು ಗವೆಗಳ ಮುಖಾಂತರ ಅದಕ್ಕೆ ಪರಿಹಾರವನ್ನು ನಾವು ತಿಳಿಸ್ಕೊಡ್ತೇವೆ. ವಿಶೇಷವಾಗಿ ಅಷ್ಟ ಶನೇಶ್ವರ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ತಾ ಇದೆ. ನೀವು ಅಷ್ಟ ಶನೇಶ್ವರ ಅಂದರೆ ನೀವು ಬಲಭಾಗದಲ್ಲಿ ನೋಡ್ಬೋದು, ಶನೇಶ್ವರನದು ಶಿವಲಿಂಗ ಇದೆ. ಆ ಶಿವಲಿಂಗಕ್ಕೆ ಅಭಿಷೇಕ ಮಾಡಿದರೆ ಎಡಕ್ಕೆ ಬರುತ್ತೆ, ನಮ್ಮ ಶನೇಶ್ವರನಿಗೆ ಬಲಭಾಗಕ್ಕೆ ಇದೆ. ಇದು ವಿಶೇಷವಾಗಿ ಆ ಸ್ವಾಮಿಯ ಸಾನ್ನಿಧ್ಯದಲ್ಲಿ ಆ ಸ್ವಾಮಿ ಶನೇಶ್ವರ ಪೂಜೆ ಮಾಡಬೇಕಾದ್ರೆ ಅದಾಗೆ ಸುತ್ತಿ ಬಂದು ಬಲಕ್ಕೆ ನಿಂತಿರುವುದು ಇದು ವಿಶೇಷ. ಮತ್ತು 8 ಸರ್ಪಗಳು ಸಹ ಕಾವಲಾಗಿರುತ್ತೆ. ಅದು ಈ ದೇವಸ್ಥಾನಕ್ಕೆ ಅಷ್ಟ ಶನೇಶ್ವರ ಹೆಸರು ಬರಲು ಕಾರಣ ಆ ಪಂಚಪಾಂಡವರು ನೆಲೆಸಿ ಅದು ಉದ್ಭವ ಮೂರ್ತಿ. ಆ ಶನೇಶ್ವರ ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡಿಕೊಡ್ತಾ ಇದ್ದಾನೆ. ನಂದಿ ಇರುವ ಭಕ್ತರಿಗೆಲ್ಲ, ಬರುವ ಭಕ್ತರಿಗೆಲ್ಲ ಆಶೀರ್ವಾದ ಮಾಡ್ತಾ ಇದೆ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.